ರಾಜ್ಯದ ಹಿರಿಯ ರಾಜಕಾರಣಿಗಳಾದಂಥ ಮಾಜಿ ಮಂತ್ರಿಗಳು ಆದಂಥ ಈಗ ಹಾಲಿ ಶಾಸಕರಾದಂಥ ಶಾಮನೂರು ಶಿವಶಂಕರಪ್ಪನವರು ನಿಧನದ ವಾರ್ತೆಯನ್ನು ಕೇಳಿ ನನಗೆ ತಡೆಯಲಾರದಷ್ಟು ದುಃಖ ಆಗಿದೆ. ಈ ರಾಜ್ಯದಲ್ಲಿ ಒಬ್ಬ ಶೈಕ್ಷಣಿಕ ಬಡವರಿಗೆ ಮಕ್ಕಳುಗಳಿಗೆ ವಿದ್ಯಾಭ್ಯಾಸ ಕೊಟ್ಟಂತ ಮತ್ತು ಒಬ್ಬ ಆದರ್ಶ ರಾಜಕಾರಣಿನೇ ಇವತ್ತು ರಾಜ್ಯ ಕಳ್ಕೊಂಡಿದೆ ಅಂತ ಹೇಳಬೇಕಾಯ್ತು. ಶಾಮನೂರು ಶಿವಶಂಕರಪ್ಪರದು ನಂದು ಕಳೆದ 25 ವರ್ಷದ ಸ್ನೇಹ. ನನ್ನ ಬಗ್ಗೆ ಅವರು ನಾನು ಅವ್ರ ಬಗ್ಗೆ ತಂದೆ ಸಮಾನವಾಗಿ ಇದ್ರು ನನಗೆ. ಅವರು ಪ್ರತಿ ಹಂತದಲ್ಲೂ ನನಗೆ ಮಾರ್ಗದರ್ಶನ ನೀಡ್ತಾ ಇದ್ದ ವ್ಯಕ್ತಿ ಇದ್ರೆ ಶಾಮನೂರು ಶಿವಶಂಕರಪ್ಪ ಅಂತ ಹೇಳ್ಬೇಕಾಯ್ತು. ಮತ್ತೆ ನಾನು ಮಂತ್ರಿ ಇದ್ದಾಗ ಅವರು ಯಾರೇ ಕಚೇರಿಗಳಿಗೆ ಹೋಗ್ತಾ ಇದ್ರು, ನಮ್ಮ ಕಚೇರಿಗೆ ಬಂದು ಕೂತಿದ್ದು ಜೊತೆಲಿ ಮಾತಾಡಿ ಹೋಗ್ತಾ ಇದ್ದಂಥ ರಾಜಕಾರಣಿ. ಹಲವಾರು ಸಾರಿ ನಾನು ಕಳೆದ ಈಗ 15-20 ದಿವಸದಲ್ಲಿ 3 ಬಾರಿ ಹೋಗಿದ್ದೀನಿ, ಮಾತಾಡ್ಸಿದ್ದೀನಿ, ಆರೋಗ್ಯವಾಗಿದ್ದೀನಿ ಅಂದ್ರು. ಸುಮಾರು 1.5 ತಿಂಗಳಿಂದ ಈಚೆಗೆ. ಇವತ್ತು ನಾನು ಜೀವನದಲ್ಲಿ ಒಬ್ಬ ಹಿರಿಯರನ್ನ ಕಳ್ಕೊಂಡಂತ ಇಂತಹ ದುಃಖನ ನಾನು ಯಾವ ರೀತಿ ಸಹಿಸೋದು ಗೊತ್ತಿಲ್ಲ. ಮತ್ತೆ ನಾನು ಇಷ್ಟೇ ಹೇಳೋದು, ಅವರ ಕುಟುಂಬಕ್ಕೆ ಆ ದುಃಖ ಭರಿಸೋ ಶಕ್ತಿ ಕೊಡಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ನೂರಾರು ಕುಟುಂಬಕ್ಕೆ ದಾರಿ ದೀಪವಾದಂಥ ಒಬ್ಬ ವ್ಯಕ್ತಿ ಇವತ್ತು ರಾಷ್ಟ್ರೀಯ ವೀರಶೈವ ಸಮಾಜದ ಅಧ್ಯಕ್ಷರಾಗಿ ಆ ಸಮಾಜಕ್ಕೆ ಅವ್ರದ್ದೇ ಒಂದು ಕೊಡುಗೆ ಇದೆ. ವೀರಶೈವ ಸಮಾಜ ಇರ್ಬೋದು, ಮತ್ತೆ ಎಲ್ಲ ಸಮಾಜ ಯಾವುದೇ ವೈರಿಗಳು ಅವ್ರನ್ನ ಇದಿಲ್ಲ ಅಂತ ರಾಜಕಾರಣಿ ಇವತ್ತು ರಾಜ್ಯ ಕಳ್ಕೊಂಡಿದೆ. ಆ ದುಃಖನ ಯಾವ ರೀತಿ ಸಹಿಸೋದು ಗೊತ್ತಿಲ್ಲ. ಅವರ ಕುಟುಂಬಕ್ಕೆ ಆ ದುಃಖ ಭರಿಸೋ ಶಕ್ತಿ ಕೊಡಲಿ, ಮತ್ತೆ ಅವರ ಆತ್ಮಕ್ಕೂ ಶಾಂತಿ ಸಿಗಲಿ ಅಂತ ನಾನು ಪ್ರಾರ್ಥನೆ. ಶಿವನ್.